ಇದೇನಪ್ಪ ಬೆಳಬೆಳಗ್ಗೆನೆ ಎಲ್ಲಿಗೆ ಹೊರಟಿದ್ದಾಳೆ ಅನ್ಕೊಂಡಿದ್ದೀರಾ? ಹೌದು ಕಣ್ರಿ, ನಾನಿವತ್ತು ಒನ್ ಡೇ ಪಿಕ್ನಿಕ್ ಹೋಗ್ತಾ ಇದ್ದೀನಿ. ಯಾರ ಜೊತೆ, ಎಲ್ಲಿಗೆ, ಎಲ್ಲಿಗೆ ಹೋಗ್ತಿದ್ದಾರೆ ಅಂತ ಗೊತ್ತಾಗಬೇಕಾ? ಈಗ ಗೊತ್ತಾಗಬೇಕು ಅಂದರೆ ನನ್ನ ಪೇಜನ್ನ ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನಿವತ್ತು ನಮ್ಮ ಸಿಸ್ಟರ್ಸ್ ಜೊತೆ ಒನ್ ಡೇ ಪಿಕ್ನಿಕ್ ಹೊರಟಿದ್ದೆ. ಅದು ಎಲ್ಲಿ ಅಂದರೆ ಹೊನ್ನಳ್ಳಿ ನಿಯರು ಕರಡಿಕಾಳು ಸಿದ್ದಪ್ಪ ಅಂತ ದೇವಸ್ಥಾನ ಮತ್ತು ತೀರ್ಥರಾಮೇಶ್ವರ ಅಂತ ಬರುತ್ತೆ. ನೋಡಿ ಗಾಯ್ಸ್, ಈ ಘಾಟ್ ಸೆಕ್ಷನ್ಗೆ ಅದಕ್ಕೂ ತಲೆ ಸುತ್ತು ಬರುತ್ತೆ, ಉಂಡದ್ದೆಲ್ಲ ಹೊರಗೆ ಬರುತ್ತೆ ನೋಡ್ರಿ ನನಗೀಗಾಗ. ಅಂತೂ ಇಂತೂ ಹೊನ್ನಳ್ಳಿ ಬಂದು ಮುಟ್ಟಿದ್ವಿ. ಆಟೋಗೆ ಮಾತಾಡ್ಕೊಳ್ತಾ ಇದ್ವಿ, ಎಷ್ಟು ಕಿಲೋಮೀಟ್ರ್ ಆಗುತ್ತೆ ಏನು ಅಂತ ಮಾತಾಡ್ಕೊಂಡು ಆಟೋದಲ್ಲಿ ಹತ್ತಾ ಇದ್ವಿ. ನಾವು ನಾಲ್ಕು ಜನ ಇದ್ವಿ, ಇನ್ನೊಬ್ರನ್ನ ಗೆಸ್ಟಿಗೆ ವೇಟ್ ಮಾಡ್ತಾ ಇದ್ವಿ. ಆ ಗೆಸ್ಟ್ ಯಾರಪ್ಪ ಅಂದರೆ ಅನು ಮೇಡಮ್ ಅಂತ. ಅವರು ಅವ್ರೂರಿಂದನೇ ಸೀದಾ ಡೈರೆಕ್ಟ್ ಹೊನ್ನಳ್ಳಿಗೇ ಬಂದರು. ನಾವು ಮೆಲಬೆನ್ನೂರಿಂದ ಬಂದ್ವಿ. ಇವರೇ ನೋಡ್ರಿ ಅನು ಮೇಡಮ್, ಹೆಂಗೆ ಅಲ್ವಾ? ಸೊ ಹಾಗಾಗಿ ನಾವು ಐದು ಜನ ಹೊರಟಿದ್ದೆ ಕರಡಿಕಾಡು ಸಿದ್ದಪ್ಪ. ಪೆಟ್ರೋಲ್ ಖಾಲಿಯಾಗಿತ್ತು ರೀ ಮಧ್ಯಕ್ಕೆ. ಸೊ ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟ್ವಿ ನಾವು. ಪೆಟ್ರೋಲ್ ಹಾಕ್ಸ್ಕೊಂಡು ಹೊರಟಿದ್ದೆ. ನೆಕ್ಸ್ಟ್ ನಾವು ಡೀಸೆಲ್ ಅಲ್ಲ, ಡೀಸೆಲ್ ಹಾಕ್ಸ್ಕೊಳ್ತಾ ಇದ್ವಿ. ಸಾರಿ, ಪೆಟ್ರೋಲ್ ಅಂದ್ಕೊಂಡೆ, ಕ್ಷಮಿಸ್ಬಿಡಿ. ಡೀಸೆಲ್ ಹಾಕ್ಸ್ಕೊಂಡು ಹೊರಟಿದ್ವಿ. ಏನೋ ಹೇಳ್ರಿ ಗಾಯ್ಸ್, ಸಂಡೇ ಬಂತು ಅಂದರೆ ಒನ್ ಡೇ ಪಿಕ್ನಿಕ್ ಆಗಲಿ ಟೂರ್ ಆಗಲಿ ಒಂಥರ ಎಷ್ಟು ಮಜಾ ಕೊಡುತ್ತೆ ಅಲ್ವಾ? ಹೋಗೋಬೇಕಾದ್ರೆ ಒಂಥರ ಖುಷಿ ಅನಿಸಿದರೆ ಬರಬೇಕಾದ್ರೆ ಒಂಥರ ದುಃಖ ಅನಿಸುತ್ತೆ. ಅಂತೂ ಇಂತೂ ನಾವು ಹೋಗ್ತಾ ಇದ್ವಿ. ಸೊ ಅಲ್ಲಿ ಆಲ್ರೆಡಿ ಹೋಗೋತ್ತಿಗೆ 11:15 ಆಗಿತ್ತು. ಅಲ್ಲಿಗೆ ಹೋಗಿ ಮುಟ್ಟತ್ತಿಗೆ 11:30 ಆಯಿತು. ಸೊ ಬಿಸಿಲು ಇತ್ತು, ಅದ್ರ ಜೊತೆಗೆ ಗಾಳಿಗೆ ಅದಕ್ಕೂ ಚಳಿನೂ ಇತ್ತು ಗಾಯ್ಸ್, ತುಂಬಾ ಚಳಿ ಇತ್ತು. ಅಲ್ಲೂ ಕೂಡ ತುಂಬ ಬಂಡೆಗಳು ಇದ್ವು, ಬಟ್ ಬಿಸಿ ಇತ್ತು, ಗಾಳಿ ಎಲ್ಲ ಒಂಥರ ಬಿಸಿಯಾಗಿ ಬರೋದು ಬಂಡೆ ಅಲ್ವಾ. ಸೊ ಹಾಗಾಗಿ ಸಂಡೇ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ನಾವು ಹಿಂಗೆ ಹೋಗೋಣ ಅಂತ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಸೊ ಟ್ರಿಪ್ ಅನ್ನೋಕ್ಕಿಂತ ಒನ್ ಡೇ ಪಿಕ್ನಿಕ್ ಪ್ಲ್ಯಾನ್ ಮಾಡಿದ್ವಿ. ಅಂತೂ ನಾವು ಬಂದಿದ್ವಿ ಕರಡಿಕಾಳು ಸಿದ್ದಪ್ಪ ಅಂತ. ಇದು ಲೊಕೇಟ್ ಆಗಿರೋದು ಹೊನ್ನಳ್ಳಿ ನಿಯರು ತುಗ್ದಳ್ಳಿ ಅಂತ ಬರುತ್ತೆ. ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡಿರ್ತೀನಿ. ಯಾರೆಲ್ಲ ನನ್ನ ವ್ಲಾಗ್ ನೋಡ್ತಿದ್ರೆ ಹೋಗ್ಬೇಕು ಅನಿಸಿದ್ರೆ ದಯಮಾಡಿ ಹೋಗಿ. ಫೋಟೋ ಶೂಟಿಗಂತೂ ತುಂಬ ಚೆನ್ನಾಗಿದೆ, ಆಮೇಲೆ ನೋಡಲಿಕ್ಕೂ ಚೆನ್ನಾಗಿದೆ. ಇಲ್ಲಿ ಒಂದು ಶೂಟಿಂಗ್ ನಡೆದಿದೆ, ರಮೇಶ್ ಫಿಲಮ್ ಆ್ಯಕ್ಟರ್ ರಮೇಶ್ ಅವ್ರದ್ದು ನಡೆದಿದೆ. I think ಅದು ಮೂವಿ ನೇಮ್ ನನಗೆ ಅಷ್ಟೊಂದು ಗೊತ್ತಿಲ್ಲ, ತಿಳ್ಕೊಂಬಿಟ್ಟು ನಾನು ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಹಾಕಿರ್ತೀನಿ. ಸೊ ಅಲ್ಲಿಗೆ ಬಂದ್ವಿ, ಅಂತೂ ಬಂದು ಮುಟ್ಟಿದ್ವಿ. ಸೊ ಅವರು ಸ್ವಲ್ಪ ತಲೆಯೆಲ್ಲ ಹರಡಿತ್ತು ಅಂತ ಇದನ್ನು ಮಾಡ್ಕೊಳ್ತಾ ಇದ್ದರು. ಬೆಟ್ಟ ಹತ್ತಣ ಅಂತ ಹೊರಟಿದ್ವಿ, ಮೆಟ್ಲಿದ್ವು. ಸೊ ಮೆಟ್ಲು ಹತ್ತಣ ಅಂತ ಹೊರಟಿದ್ವಿ. ಒಳ್ಳೆ ಒಂಥರ ಪೀಸ್ಫುಲ್ಲಾಗಿತ್ತು ಗಾಯ್ಸ್ ಇದು ದೇವಸ್ಥಾನ. ಸ್ವಲ್ಪ ಜನ ಇದ್ದಿಲ್ಲ, ಆಮೇಲೆ ನಾವು ಹೋದ್ಮೇಲೆ ಜನ ಬರ್ತಾ ಇದ್ದರು. ಅಂತೂ ತುಂಬ ಪೀಸ್ಫುಲ್ಲಾಗೇ ಇತ್ತು. ತುಂಬ ನೀಟ್ನೆಸ್ಸಾಗಿ ಮೇಂಟೆನೆನ್ಸ್ ಮಾಡಿದರು. CC camera ಅಳವಡಿಸಿದ್ರು. ಈ ಥರ ನೀರಿನ ಕುಡಿಯೋ ನೀರಿನ ಹತ್ರ ಮೆನ್ಷನ್ ಮಾಡಿದರು. ಆಮೇಲೆ ಸ್ಲಿಪ್ಪರ್ ಇಡೋದು, ಆಮೇಲೆ ವಾಶ್ರೂಮ್ಸ್ ಆಗಿರ್ಬೋದು, ಅವನ್ನೆಲ್ಲನೂ ತುಂಬಾ ಚೆನ್ನಾಗಿ ಮೇಂಟೆನೆನ್ಸ್ ನೀಟ್ನೆಸ್ಸಾಗಿ ಮಾಡಿದ್ರು. ಅವ್ರಿಗೆ ಒಂದು ಹ್ಯಾಂಡ್ಸ್ ಆಫ್ ಹೇಳ್ತೀನಿ ನಾನು. ತುಂಬ ಚೆನ್ನಾಗಿದೆ ಈ ಪ್ಲೇಸು. ಪ್ಲೀಸ್ ದಯಮಾಡಿ ಬಂದು ವಿಸಿಟ್ ಕೊಡಿ, ಪ್ಲೇಸ್ನ ನೋಡಿ. ನಮ್ಮ ಹಳ್ಳಿಯಲ್ಲೂ ಕೂಡ ಇನ್ನು ಒಳ್ಳೆ ಒಳ್ಳೆ ಅಂತ ಪ್ಲೇಸಸ್ ಇದೆ, ಬಟ್ ನಾವು ಅದನ್ನು ಗುರುತಿಸ್ಬೇಕಷ್ಟೇ ಅಲ್ವಾ ಗಾಯ್ಸ್? ಸೊ ಮೆಟ್ಲು ಭಾಳ ಇದ್ವು. ಈ ಬಿಸಿಲಿಗೆ ಅದಕ್ಕೂ ಹತ್ತತ್ತಿ ಸುಸ್ತಾಗ್ತಾ ಇತ್ತು ಗಾಯ್ಸ್ ನನಗಂತೂ. ಇವರೇನೋ ಮೆಟ್ಲು ಹತ್ಕೊಂಡು ಹೋಗ್ತಾ ಇದ್ದರು, ನನಗೆ ಬಿಸಿಲಿಗೆ ಸ್ವಲ್ಪ ಸುಸ್ತಾಗ್ತಾ ಇತ್ತು. ಇವರು ತಮಾಷೆ ಮಾಡ್ಕೊತ ಹತ್ತುತ್ತಾ ಇದ್ದರು. ಈ ಪ್ಲೇಸ್ ನಾನು ಯಾವಾಗೋ ಬಂದು ನೋಡಿದ್ದು ಗಾಯ್ಸ್, ತುಂಬ ದಿನ ಆಗಿತ್ತು ಬಂದು ನೋಡಿ. ಸೊ ನಮ್ಮ ಹಳ್ಳಿಲೂ ತುಂಬ ಚೆನ್ನಾಗಿರೋಂಥ ಪ್ಲೇಸಸ್ಗಳಿದಾವೆ ಕಣ್ರಿ. ನಮ್ಮ ದಾವಣಗೆರೆ ಡಿಸ್ಟಿಕ್ಕು, ನಮ್ಮ ಶಿವಮೊಗ್ಗ ಡಿಸ್ಟಿಕ್, ಶಿವಮೊಗ್ಗದ ಹತ್ರ ಏನೋ ಎಲ್ಲ ಮಲೆನಾಡು ಅಲ್ಲಿ ಸಿಗ್ತವೆ, ಸಿಗಂದೂರು ಅವೆಲ್ಲ. ಬಟ್ ಈಗ ನಮ್ಮ ದಾವಣಗೆರೆ ಸೈಡು ತುಂಬ ಚೆನ್ನಾಗಿರೋ, ನಮ್ಮ ಹಳ್ಳಿ ಕಡೆ ಅಂದ್ರೂ ತುಂಬ ಚೆನ್ನಾಗಿರೋ ಸಿಗ್ತವೆ ಕಣ್ರಿ ಪ್ಲೇಸಸ್ಸು ನೋಡಲಿಕ್ಕೆ. ನಾವು ಸ್ವಲ್ಪ ಗುರುತಿಸ್ಬೇಕು, ಅದನ್ನು ಕಂಡುಹಿಡಿದು ಸ್ವಲ್ಪ ಸೋಷಿಯಲ್ ಮೀಡ್ಯಲ್ಲಿ ಹಾಕಿದರೆ ಜನಗಳು ಬಂದು ನೋಡ್ತಾರೆ ಅಲ್ವಾ? ನಾನು ಹೇಳಿದ್ದು ರೈಟ್ ಇದೆ ಅಲ್ವಾ? ಸೊ ಹಾಗಾಗಿ ಹಂಗಾಗಿ ನಾನು ಯಾವಾಗೋ ನೋಡಿದ್ದು, ತುಂಬ ದಿನ ಆಗಿತ್ತು. ಹಂಗಾಗಿ ಬಂದೆ ನಾನು. ಕರಡಿ ಕಾಳಸಿದ್ದಪ್ಪ ತುಂಬ ದಿನ ಆಗಿತ್ತು ನೋಡಿ ಅಂತ. ಇಲ್ಲಿ ಶೂಟಿಂಗ್ ಮಾಡೋಗಿದ್ದಾರೆ ಅಂದರೆ ಏನು ತಮಾಷೆ ಮಾತಾ ಅಲ್ವಾ? ತುಂಬ ಶೂಟಿಂಗ್ ಮಾಡಿದ್ದಾರೆ ರಮೇಶ್ ಅವ್ರದ್ದು, ತುಂಬ ಚೆನ್ನಾಗಿ ಬಂದಿದೆ ಅಂತ ಹೇಳಿದರು. ಪೀಸ್ಫುಲ್ಲಾಗಿತ್ತು ಗಾಯ್ಸ್ ಮಾತ್ರ, ಪ್ಲೇಸ್ ಮಾತ್ರ ಅಲ್ಟಿಮೇಟಾಗಿತ್ತು. ಫೋಟೋ ಶೂಟಿಗಂತೂ ಸಖತ್ತಾಗೇ ಇರುತ್ತೆ. ಯಾರೆಲ್ಲ ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂತಿದ್ದಾರೆ ಅವರು ಕೂಡ ಮಾಡಿಸ್ಕೋಬಹುದು, ಚೆನ್ನಾಗಿದೆ. ಮೆಟ್ಲು ಹತ್ತುತ್ತಾ ಇದ್ವಿ ಅಂತೂ, ಇನ್ನೊಂದು ಸ್ವಲ್ಪ ಮೆಟ್ಲಿತ್ತು, ಅಲ್ಲಿ ಕೆರೆ ಕಾಣಿಸ್ತಾ ಇತ್ತು, ಬೆಟ್ಟ ಎಲ್ಲ ಪೂಜೆ ಮಾಡಿದರು ಪುರೋಹಿತರು. ಕೋಟಿಲಿಂಗ ಅಂತ ಇರುತ್ತೆ ಇಲ್ಲಿ, ಕೋಟಿಲಿಂಗಗಳು ಇದ್ದಾವೆ. ತುಂಬ ನೋಡೋಕ್ಕಂತೂ ತುಂಬಾ ಚೆನ್ನಾಗಿತ್ತು ಕೋಟಿಲಿಂಗೇಶ್ವರ ಅಂತ. ಇಲ್ಲಿ ತುಂಬ ಚೆನ್ನಾಗಿದ್ದು ನೋಡಿ ಗಾಯ್ಸ್. ಇದೆ ತುಂಬ ಈಶ್ವರಗಳು ಇದ್ವು, ಅವಕ್ಕೆಲ್ಲದಕ್ಕೂ ಪೂಜೆ ಮಾಡೋದಂದರೆ ಸಾಮಾನ್ಯ ಮಾತಾ? ಆ ಪುರೋಹಿತರು ಬಂದು ಬೆಳಗ್ಗೆನೆ ಅವಕ್ಕೆಲ್ಲವಕ್ಕೂ ಪೂಜೆ ಮಾಡಿ ಮಹಾಮಂಗಳಾರತಿ ಮಾಡೋತ್ತಿಗೆ ಏನು ತಮಾಷೆನ ಗಾಯ್ಸ್ ಹೇಳ್ರಿ ನೋಡೋಣ. ಅದರಲ್ಲೂ ನಮ್ಮ ಅನು ಮೇಡಮ್ ಅವ್ರು ಕಾಮಿಡಿ ಮಾಡ್ತಾಯಿದ್ರು ನನಗೆ. ಸೊ ನೋಡಿ, ಇದೇ ಬೆಟ್ಟ, ಬೆಟ್ಟದ ಹತ್ರ ತುಂಬ ಚೆನ್ನಾಗಿತ್ತು. ಇಲ್ಲಿ ಒಂಥರ ಪೀಸ್ಫುಲ್ಲಾಗಿತ್ತು ಗಾಯ್ಸ್. ಇಲ್ಲಿ ಒಂದು ಸ್ವಲ್ಪ ಫೋಟೋಸ್ ತಗೊಂಡ್ವಿ ನಾವು. ಫೋಟೋಸ್ ತಗೊಂಡು ಹಾಗೆ ಹಂಗೆ ರೀಲ್ಸ್ ಮಾಡ್ತಾ ಇದ್ವಿ. ನಮ್ಮ ಡೌರಾಣಿ ಮಾಲಾ ಮೇಡಮ್ ನೋಡ್ರಿ ಮೇಡಮರೇ ಹೆಂಗೆ ಮಾಡ್ತಿದ್ದಾರೆ ಅವರಂತರು. ಅನು ಮೇಡಮ್ ಅವ್ರು ನೋಡ್ರಿ ಅಲ್ವಾ? ಸೊ ಇಂಥ ಪ್ಲೇಸ್ ಬಿಟ್ಟರೆ ನಾವು ಬಿಡ್ತೀವಾ? ನಾವು ಕೂಡ ಸೈಕಲ್ ಗ್ಯಾಪಲ್ಲಿ ರೀಲ್ಸ್ ಮಾಡಿದ್ವಿ, ಫೋಟೋಸ್ ತಗೊಂಡ್ವಿ. ಕ್ಯಾಮ್ರಾ ಏನಾರ ಇದ್ದಿತ್ತು ಅಂದರೆ ಇನ್ನೂ ಅಲ್ಟಿಮೇಟಾಗಿ ಫೋಟೋ ತಗೋಬೋದಿತ್ತು. ಏನು ಮಾಡ್ತಿ, ಇರಲಿ ಪರವಾಗಿಲ್ಲ, ನಮ್ಮ ಫೋನಲ್ಲೇ ಕ್ಯಾಮ್ರಾಗಳು ಚೆನ್ನಾಗಿದೆ. ನೋಡಿ ಗಾಯ್ಸ್, ಇವರೆಲ್ಲ ರೀಲ್ಸ್ ಮಾಡೋದು ಹೆಂಗೆ ಮಾಡ್ತಿದ್ದಾರೆ, ಪ್ರಾಕ್ಟೀಸ್ ಮಾಡ್ತಾಯಿದ್ರು. ಇಲ್ಲಿ ನೋಡ್ರಿ ಹೆಂಗೆ ಮಾಡ್ತಿದ್ದಾರೆ ಅನ್ನೋದು ತುಂಬ ಚೆನ್ನಾಗಿದೆ ಅಲ್ವಾ? ಚೆನ್ನಾಗಿತ್ತು ಗಾಯ್ಸ್. ಸಂಡೇ ಮಾತ್ರ ತುಂಬ ಚೆನ್ನಾಗಿ ನಾನು ಎಂಜಾಯ್ಮೆಂಟ್ ಮಾಡ್ಕೊಂಡು ಬಂದೆ.
ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ನಾವು ಅದು ದರ್ಶನ ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದೆ ತೀರ್ಥರಾಮೇಶ್ವರ ಅಂತ. ಅಲ್ಲಿ ಕಾಶಿಗೆಲ್ಲ ಯಾರಿಗೂ ಹೋಗೋಕ್ಕಾಗಲ್ಲಲ್ಲ, ಪ್ಲೀಸ್ ದಯಮಾಡಿ ಅಲ್ಲಿ ಹೋಗಿ ಬನ್ನಿ. ಅಲ್ಲಿ ಕೂಡ ಭದ್ರ ನೀರು ಮತ್ತು ಬಸವಣ್ಣ ಬಾಯಿಂದ ನೀರು ಬರುತ್ತೆ ಅಲ್ಲಿ. ಆ ನೀರು ನೋಡಿದರೆ ತುಂಬಾ ತಣ್ಣಗಿದೆ ಗಾಯ್ಸ್. ಅದು ನಿಮಗೆ ನೆಕ್ಸ್ಟ್ ನಾವು ತೋರಿಸ್ತೀನಿ ನನ್ನ ಲಾಗಲ್ಲಿ ನೀರು ಯಾವ ಥರ ಇದೆ ಅಂತ. ಅಲ್ಲಿ ಬಸವಣ್ಣ ಬಾಯಿಂದ ನೀರು ಬರುತ್ತೆ. ಅದರಿಂದ ನಮಗೆ ನೀರನ್ನ ಪ್ರೋಕ್ಷಣೆ ಮಾಡಿದ ತಕ್ಷಣ ನಮಗೆ ಏನನ್ಸುತ್ತೆ, ಕಾಶಿಗೆ ಹೋಗೋದೇ ಬೇಡ, ಇಲ್ಲೇ ನಾವು ನಮ್ಮ ಪಾಪನ ತೊಳ್ಕೊಂಡಂಗೆ ಅಂತ ಹೇಳ್ತಾರೆ ಗೈಸ್. ಸೊ ಹಾಗಾಗಿ ಹೋಗ್ತಾ ಇದ್ವಿ. ಇದು ಸ್ವಲ್ಪ ಬೆಟ್ಟ ಕಾಡು ಮಧ್ಯೆನೇ ಇತ್ತು, ಕಾಡೇ ಇತ್ತಿದು ಆ್ಯಕ್ಚುಲಿ. ಹಾಗಾಗಿ ನಾವು ಮಲೆಬೆನ್ನೂರಿಂದ ಹೊನ್ನಳ್ಳಿ ಮಠ ಬಸ್ಸಿಗೆ ಬಂದು ಹೊನ್ನಳ್ಳಿಯಿಂದ ನಾವು ಆಟೋ ಮಾಡ್ಕೊಂಡು ಬಂದಿದ್ದು ಗೈಸ್. ಪರ್ ಹೆಡ್ಡಿಗೆ 200 ರುಪೀಸ್ ಬಿತ್ತು. ಪರವಾಗಿಲ್ಲ, ಆ ಬ್ರದರ್ ಕೂಡ ತುಂಬ ಚೆನ್ನಾಗಿ ಕರ್ಕೊಂಡೋಗಿ ಕರ್ಕೊಂಡು ಬಂದರು. ವೇಟ್ ಮಾಡಿ ನಾವು ಎಷ್ಟೋ ತನಕ ವೇಟ್ ಮಾಡಿ ಅಲ್ಲೇ ಊಟ ಮಾಡಿದ್ರು ಕೂಡ ನೋಡ್ತಾಯಿದ್ರು. ನೋಡಿ ಇದು ಗಾಯ್ಸ್, ಇದೆ ಬಸವಣ್ಣ ಬಾಯಿಂದ ನೀರು ಬರ್ತಿರುತ್ತೆ. ಇದು ನೀರು ಎಷ್ಟು ತಣ್ಣಗಿತ್ತು ಅಂದರೆ, ಈ ಚಳಿಗಂತೂ ಅಂತಲ್ಲ ಗಾಯ್ಸ್, ಪ್ರತಿ ವರ್ಷ ಬೇಸಿಗೆಗಾಲದಲ್ಲೂ ಅಷ್ಟು ತಣ್ಣಗಿರುತ್ತಂತೆ, ಅಷ್ಟು ಪವಿತ್ರವಾದದ್ದು ನೀರಂತೆ ಇದು. ಇದು ಎಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ, ಬಟ್ ಬಸವಣ್ಣ ಬಾಯಿಂದನೇ ನೀರು ಬರುತ್ತೆ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿತ್ತು ಗಾಯ್ಸ್ ಈ ಪ್ಲೇಸ್ ಮಾತ್ರ ಅಲ್ಟಿಮೇಟಾಗಿತ್ತು. ನಾನು ಮತ್ತು ಎಲ್ಲರೂ ಕೂಡ ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ನಾನು ಆ್ಯಕ್ಚುಲಿ ಒಂದು ಸಲ ಬಂದಿದ್ದೆ, ಬಟ್ ಯಾವಾಗ ಬಂದಿದ್ದೆ ಅಂತ ನೆನಪಿದ್ದಿಲ್ಲ. ಪ್ರಸಾದ ಇಸ್ಕೊಂಡು ನೋಡಿದ್ವಿ ಗಾಯ್ಸ್ ಸುತ್ತಮುತ್ತಲೆಲ್ಲ ದೇವಸ್ಥಾನನ. ಸೊ ಒಂದು ಸುತ್ತು ನಾವು ದೇವಸ್ಥಾನವೆಲ್ಲ ಪ್ರದಕ್ಷಿಣೆ ಹಾಕಿದ್ವಿ. ಎಲ್ಲ ಕಲ್ಲಿಂದನೇ ಇದು ಆಗಿತ್ತು, ಬೆಟ್ಟ ಇತ್ತು ಅದು ಮೇಲೆ, ಬೆಟ್ಟದ ಮೇಲೆ ಇದ್ದಿದ್ದಿದ್ದು. ಸೊ ಎಲ್ಲರೂ ಒಂದು ಪ್ರದಕ್ಷಿಣೆ ಹಾಕಿ ಅಲ್ಲೂ ಕೂಡ ಒಂದು ಫೋಟೋ ಒಂದು ಸೆಲ್ಫಿ ಬಿಡ್ತೀವ, ಅಲ್ಲೂ ಸೆಲ್ಫಿ ಫೋಟೋ ತಗೊಂಡಿದ್ದೇ ತಗೊಂಡಿದ್ದು, ಸ್ಟೇಟಸಿಗೆ ಹಾಕಿದ್ದೇ ಹಾಕಿದ್ದು. ಚೆನ್ನಾಗಿತ್ತು ಗಾಯ್ಸು ಒಂಥರ. ತೀರ್ಥರಾಮೇಶ್ವರನು ಕೂಡ ಚೆನ್ನಾಗಿತ್ತು ಅಂತ ಹೇಳ್ತಾ, ನಮ್ಮ ಡೌರಾಣಿ ನಮ್ಮ ಅನು ಮೇಡಮ್ ಇವಳೊಬ್ಳು ಒಂಥರ ಡೌರಾಣಿ ನೋಡ್ರಿ ಗಾಯ್ಸ್. ಇವಳು ಎಲ್ಲೋದ್ರೂ ಫೋಟೋ ಬೇಕು ಅಂತಾಳೆ, ಬಟ್ ಸ್ಟಿಲ್ ಹಾರ್ಟ್ಲಿ ತುಂಬ ಒಳ್ಳೆಯವಳು. ಇಲ್ಲಿ ನೋಡ್ರಿ ನಮ್ಮ ಗೆಸ್ಟ್ ಹೆಂಗೆ ನೋಡ್ತಿದ್ದಾರೆ ಅವಳ ಫೋಟೋ ಶೂಟಿಗೆ ಅಂತ. ನೋಡ್ರಿ ನೋಡ್ರಿ ಹೆಂಗೆ ನೋಡ್ತಿದ್ದಾರೆ ಅಂತ ಅಲ್ವಾ. ತುಂಬ ಚೆನ್ನಾಗಿದ್ದಾರಲ್ಲ ಗೆಸ್ಟ್. ಅಂತೂ ಇಂತೂ ಹೊಟ್ಟೆ ಹಸ್ಬಿಟ್ಟಿತ್ತು. ಸೊ ಹಾಗಾಗಿ ಭೋಜನಕ್ಕೆ ತಯಾರಾಗುವ ಅಂತ ಬಂದ್ವಿ. ಮನೆಯಿಂದಲೇ ಊಟ ಮಾಡ್ಕೊಂಬಂದಿದ್ವಿ, ಊಟ ತಗೊಂಡು ಬಂದಿದ್ವಿ, ವೆರೈಟಿ ಊಟ. ಕೇಳಬೇಕಾ, ಇಂಥ ಪ್ಲೇಸಲ್ಲೂ ಈ ಥರ ಊಟ ತೊಗೊಂಬಂದು ಊಟ ಮಾಡೋದಿದೆ ಅಲ್ಲ, ಸೂಪರ್ ಕಣ್ರಿ, ಸೂಪರ್ ಅಂದರೆ ಸೂಪರ್. ಅದು ಪಿಜ್ಜಾ ಬರ್ಗರು ಅವ್ರಿಗಿಂತ ಅದಕ್ಕಿಂತನೂ the best ಅಂತಲೇ ಹೇಳ್ಬೋದು ಮನೆ ಊಟ. ರೊಟ್ಟಿ, ಪಲ್ಯ, ಬುತ್ತಿ ಉಂಡೆ ಅಂತ ಕರಿತೀವಿ ನಾವು. ಬುತ್ತಿ ಉಂಡೆ ಆಗಿರ್ಬೋದು, ರೈಸ್ ಐಟಮ್ಮು, ಮೊಸರು, ಪಾಯಸ, ಕೇಸರಿಬಾತು, ಯಪ್ಪ ಕೇಳ್ತೀರಾ, ನನಗೆ ಇಷ್ಟು ಬಾಯಲ್ಲಿ ನೀರು ಬರ್ತಿದೆ, ಇನ್ನು ನಿಮಗೆ ಬರ್ಲ್ದಂಗೆ ಇರುತ್ತಾ? ಬಂದೇ ಬರುತ್ತೆ ಅಫ್ಕೋರ್ಸ್. ಬನ್ನಿ, ನಿಮ್ಮನ್ನೂ ಕರಿತೀನಿ ಊಟಕ್ಕೆ ಯಾವಾಗಾದರೂ ಅಂತ ಹೇಳ್ತಾ ಊಟನೂ ತುಂಬ ಚೆನ್ನಾಗಿತ್ತು ಗಾಯ್ಸ್.
ತುಂಬ ಮನೆಯಿಂದನೇ ವೆರೈಟಿ ಊಟ ಮಾಡ್ಕೊಂಬಂದಿದ್ವಿ. ಸೊ ನಾವು ಜಾಸ್ತಿ ತಗೊಂಬಂದ್ಬಿಟ್ಟಿದ್ವಿ. ಬಟ್ ನಾವು ಇದ್ದಿದ್ದೆ 5 ಜನ, ಇನ್ನೂ ಉಳಿದಿತ್ತು. ಬಟ್ ಅಲ್ಲಿ ಯಾರು ಕರೆದ್ರು ಯಾರು ಬರೋಕ್ಕೆ, ಅವರು ಎಲ್ಲ ತೊಗೊಂಬಂದಿದ್ರು ಮನೆಯಿಂದ. ಸೊ ಹಾಗಾಗಿ ಅವ್ರದ್ದೇ ಇರುತ್ತೆ, ಅವ್ರು ಎಲ್ಲಿ ಬರ್ತಾರೆ ನಮ್ಮದಕ್ಕೆ ಅಲ್ವಾ? ಸೊ ಹಾಗಾಗಿ ಅಲ್ಲೊಂದು ಮನೆ ಇತ್ತು. ಆ ಮನೆಗೆ ಹೋಗಿ ಈ ಥರ ಹೇಳಿಬಿಟ್ಟು, ಅವರು ಸ್ವಲ್ಪ ಪೂರ್ ಅಂದರೆ ಸ್ವಲ್ಪ ಬಡವರೇ ಇದ್ದರು. ಅವರು ಕೊಟ್ಟು ಅದನ್ನಷ್ಟು ಹೇಳಿದ್ವಿ, ನಾವು ಈ ಥರ ತಂದಿದ್ವಿ, ನಾವೇನು ವೇಸ್ಟ್ ಮಾಡಿಲ್ಲ ಆಮೇಲೆ ಅಂತ ಹೇಳಿಬಿಟ್ಟು ಅವ್ರಿಗೆ ಕೊಟ್ಟು ನೆಕ್ಸ್ಟ್ ನಾವು ಹೊರಟಿದ್ದೆ. ಆಲ್ರೆಡಿ ಎಲ್ಲ ಟೈಮ್ ಆಗಿತ್ತು ಗಾಯ್ಸ್. ಇನ್ನೇನಿದೆ, ಮನೆಗೆ ಹೊರಡುವ ಸಮಯ. ಇನ್ನೂ ಒಂದೆರಡು ಪ್ಲೇಸಸ್ ನೋಡೋಕ್ಕೆ ಟೈಮ್ ಕವರ್ ಆಗಲಿಲ್ಲ ನಮಗೆ. ಸೊ ಹಾಗಾಗಿ ಮನೆಗೆ ಹೊರಟ್ವಿ. ಮನೆಯಿಂದ ಬಂದು ಬಸ್ ಸಿಕ್ತು ನಮಗೆ ನಾಲ್ವರಿಗೂ. ಅವಳು ಆ ಕಡೆ ಬಸ್ಸಿಗೆ ಹೋದ್ಲು ಅನು ಮೇಡಮ್ಮು, ನಾವು ಈ ಕಡೆ ಬಸ್ಸಿಗೆ ಬಂದ್ವಿ ಅಂತ ಹೇಳ್ತಾ ಕೊನೆಗೂ ನಮ್ಮ ಬ್ರದರ್ ಬಂದು ಕರ್ಕೊಂಡು ಬಂದ. ಇಷ್ಟಿಗೆ ನನ್ನ ಲಾಗ್ ಮುಗೀತು. ಯಾರೆಲ್ಲ ನನ್ನ ಲಾಗ್ ನೋಡ್ತಿದ್ದೀರೋ please share, like, comment, subscribe. Bye.